ಮೇಡಮ್ನ ಪ್ರೀತಿಯಿಂದ ಏನಂತ ಕರಿತೀರಾ ನೀವು?
ಶಾಂತ ಅಂತ ಕರೀತೀನಿ.
ಶಾಂತ ಅಂತ ಕರಿತೀರಾ? ಓಕೆ. ಅಲ್ಲ ಸರ್, ನಿಮ್ಮ ಭಾಷಣಗಳೆಲ್ಲ ನೋಡಿದ್ದೀನಿ, ಸಿಕ್ಕಾಬಟ್ಟೆ ಜೋಶ್ ಇರುತ್ತೆ ಅದರಲ್ಲಿ. ಒಂಥರ ನಿಮ್ಮ ವಾಯ್ಸು, ನಿಮ್ಮ ಭಾಷಣಗಳನ್ನ ಕೇಳೋಕೆ ಅಂತ ಅಂದ್ರೆ ಒಂದಷ್ಟು ಕಿವಿಗೆ ಆ ಕಂಚಿನ ಕಂಠನೇ ಒಂಥರ ಬೀಳುತ್ತೆ. ಶಾಂತ ಅವ್ರನ್ನ ಮಾತ್ರ ಶಾಂತ ಅಂತ ಅಷ್ಟು ಕೂಲ ಕರಿತೀರಾ? ಯಾಕೆ ಯಾಕೆ ಸರ್ ಮೇಡಮ್ ಬಂದ್ರೆ ಭಯನಾ ನಿಮ್ಗೆ?
ಭಯ ಅಂತಲ್ಲ, ಥರ ಪರಸ್ಪರ ಹೊಂದಾಣಿಕೆಯಲ್ಲಿ ಹೋಗ್ಬೇಕಲ್ಲ. ಸಂಸಾರ ಅಂದಮೇಲೆ ಅದು ಭಾಳ ಸಾಮರಸ್ಯದಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ಸಾಮರಸ್ಯ ಬರೀ ರೋಪ್ ಹಾಕೋದ್ರಿಂದ ಆಗಲ್ಲ. ಹಾಗಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಹೋಗ್ತಾರೆ.
ಓಕೆ ಮೇಡಮ್, ನೀವು ಸರ್ನ ಏನಂತ ಪ್ರೀತಿಯಿಂದ ಕರಿತೀರಾ?
ನಾವು ರೀ ಅಂತಲೇ ಕರೆಯೋದು.
ಸೊ ರಾಜಕೀಯ ಪ್ರವೇಶ ಯಾವಾಗಾಯ್ತು ಸರ್?
ನಾನು ಸ್ಟೂಡೆಂಟ್ ಆಗಿದ್ದಾಗಲೇ ರಾಜಕೀಯ ಪ್ರವೇಶ ಮಾಡಿದಂಥ. ಈಗ ನಾನು ಯೂತ್ ಕಾಂಗ್ರೆಸ್ಸಲ್ಲಿದ್ದೆ, ಎನ್ ಎಸ್ ಯುನಲ್ಲಿದ್ದೆ. ಸೊ ಹಾಗಾಗಿ ಆವಾಗ ದೇವರಾಜ ಅರಸು ಅಂತ ದೊಡ್ಡ ಲೀಡ್ರ್ ಅವರು, ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಹಿಂದುಳಿದವ್ರ ಬಗ್ಗೆ ಅಪಾರವಾದಂಥ, ಅವರಿಗೆಲ್ಲ ರಾಜಕೀಯವಾಗಿ ಮೇಲೆತ್ತಬೇಕು, ಅವಕಾಶಗಳು ಕೊಡಬೇಕು ಅಂತ. ಸೊ ಹಾಗಾಗಿ ಅದ್ರ ಜೊತೆಗೆ ನಾವೆಲ್ಲ ಇಂದಿರಾ ಗಾಂಧಿಯವ್ರನ್ನ ಬಹಳಷ್ಟು ನಾವು ಪ್ರೀತಿ ಮಾಡಿದವರು, ಭಾಳಷ್ಟು ಅವರ ನಾಯಕತ್ವದ ಬಗ್ಗೆ ಹಚ್ಕೊಂಡಿದ್ದಂಥವ್ರು. ಹಾಗಾಗಿ ದೇವರಾಜರ್ಸ್ ಮತ್ತು ಇಂದಿರಾ ಗಾಂಧಿ ನಮ್ಮ ಇಡೀ ಬದುಕಿನಲ್ಲಿ ಇವತ್ತಿಗೂ ಕೂಡ ಅದು, ನಾನು ಯಾವುದಾದ್ರು ಪಾರ್ಟಿಯಲ್ಲಿರಲಿ ಬೇರೆ ವಿಚಾರ, ಅವರಿಬ್ಬರೂ ಕೂಡ ನಮಗೆ ರಾಜಕೀಯ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ಏನು ಮಾಡಬೇಕು, ಎಂತ ಮಾಡಬೇಕು ಅಂತಕ್ಕಂಥದ್ದು ಅವ್ರುಗಳಿಂದ ಕಲ್ತಂಥವನು ನಾನು.
ಸರ್, ಎಸ್ ಎಂ ಕೃಷ್ಣ ಅವರ ಕ್ಯಾಬಿನೆಟ್ನಲ್ಲಿ ನೀವು ಪ್ರಭಾವಿಯಾಗಿದ್ದಂಥವ್ರು. ಸೊ ಸಾಕಷ್ಟು ಅವಕಾಶಗಳು ಸಿಕ್ತು, ಅಷ್ಟೇ ಅವಕಾಶಗಳನ್ನ ಕಳ್ಕೊಳ್ಳುವಂತಹ ಒಂದು ದಿನಮಾನಗಳನ್ನು ಕೂಡ ಬಂತು ಅಂತಕ್ಕಂಥದ್ದು. ಆ ವಿಚಾರವಾಗಿ ಏನು ಹೇಳ್ತೀರಾ ಸರ್?
ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ವಿಧಾನಸಭೆಗೆ ನಡೆದಂಥ ಚುನಾವಣೆಯಲ್ಲಿ ನನಗೂ ಒಂದು ಅವಕಾಶ ಆಯಿತು. ಆವತ್ತಿನ ದಿವಸಕ್ಕೆ ಒಂದು ನೂರ ನಲವತ್ತೈದು ಜನ ಗೆದ್ದಿದ್ವು ಅವತ್ತು ನಾವು. ಹಾಗಾಗಿ ಎಸ್ ಎಂ ಕೃಷ್ಣರವರು ಆ ಟೀಮ್ನ ನಾಯಕರಾಗಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಹಾಗೆ ನಮ್ಗಳಿಗೂ ಕೂಡ ಒಂದು ಅವಕಾಶ ಕೊಟ್ಟರು ಅವತ್ತು. ಹಾಗಾಗಿ ಅವತ್ತು ನನಗೆ ಶಾಲಾ ಶಿಕ್ಷಣ ಸಚಿವನನ್ನಾಗಿ ಮಾಡಿದ್ರು. ನಾನು ಕೇಳಿದೆ, ಏನು ಸರ್ ಇದು, ಏನು ಮೇಷ್ಟ್ರು ಕಾಯೋ ಕೆಲಸ ಕೊಡ್ತಾ ಇದ್ದೀರಲ್ಲ ನೀವು? ನೋ ನೋ ಆ ಥರ ವಿಶ್ವನಾಥ್, ಒಂದು ದೇಶದ ಅಭಿವೃದ್ಧಿ ಅಂದರೆ ಅದು ಅಕ್ಷರ ಮತ್ತು ಆರೋಗ್ಯ ಅಂತ ಬಹಳ ಪ್ರಮುಖವಾದಂಥದ್ದು. ನಾನು ಶಾಲಾ ಶಿಕ್ಷಣ ಕೊಡ್ತಾ ಇದ್ದೀನಿ ಒನ್ ಟು ಟ್ವೆಲ್ವ್. ನೋಡಪ್ಪ, ಈ ರಾಜ್ಯದ ಮಕ್ಕಳು ಓದಬೇಕು, ಈ ರಾಜ್ಯದ ಮಕ್ಕಳು ಶಿಕ್ಷ ಸುಶಿಕ್ಷಿತರಾಗಬೇಕು. ಸೊ ಹಾಗಾಗಿ ಆ ಜವಾಬ್ದಾರಿ ಪೂರ್ಣ ನಿನ್ನ ಕೈಲಿ ಕೊಟ್ಟಿದ್ದೀನಿ ಅಂತೇಳಿ ಆವಾಗ ನನಗೆ ಅದೊಂದು ದೊಡ್ಡ ಜವಾಬ್ದಾರಿ ಕೊಟ್ಟರು.
ಯಶಸ್ವಿನಿ, ಬಿಸಿಯೂಟ, ಹಾಗೆ ಸ್ತ್ರೀ ಶಕ್ತಿ ಇವೆಲ್ಲ ನಿಮ್ಮ ಒಂದು ಶ್ರಮದ ಫಲವಾಗಿ ಬಂದಂತಹ ಯೋಜನೆಗಳು. ಸೊ ಎಷ್ಟು ನಿಮಗೆ ಅಂದ್ರೆ ಒಂದು ಆತ್ಮತೃಪ್ತಿ ಇದೆ ಇಂತಹ ಒಳ್ಳೆ ಯೋಜನೆಗಳನ್ನ ಕೊಟ್ವಿ ಅಂತ.
ಒಂದು ಹೆಣ್ಮಗಳು ಕಾಲಿಗೆ ಚಪ್ಪಲಿ ಇಲ್ಲ, ಆ ಇದರಲ್ಲಿ ಅವಳು ಬರ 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 ನಡೆದು ಹೋಗ್ತಾ ಇದ್ದಾಳೆ ಬಿಸಿಲಲ್ಲಿ. ನಾನೇ ಅಮ್ಮನ ನಿಲ್ಲು, ಯಾಕೆ ಇಷ್ಟು ದೌಡ್ ಹೋಗ್ತಾ ಇದೀಯಾ, ಏನಾಗಿದೆ ನಿನಗೆ? ಏನಿಲ್ರಿ ಸರೇ, ನಾನು ಕೂಲಿಗೆ ಹೋಗೋ ಮುನ್ನ ನಮ್ಮ ಮಗುನ ಶಾಲೆಗೆ ಬಿಟ್ಟು ಬಂದೀನಿ ರೀ, ಇಷ್ಟೊತ್ತಾಗಿದೆ, ಅದು ಅನ್ನಕ್ಕೆ ಯಾರ ಮನೆ ತ.
ಇದು Asianet news network ಪ್ರಸ್ತುತಿ.